Hello hi friends, welcome to Roopa R.B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬ್ಯಾಂಬೋ ಗಿಡನ ಯಾವ ಥರ ರೀಪಾಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ನಿಮಗೆ ಇದನ್ನು ಮನೆಯಲ್ಲೇ ಯಾವ ಥರ ಬೆಳೆಸೋದು ಅಂತ ತೋರಿಸ್ತಾ ಇದ್ದೀನಿ. ಇದರಿಂದ ಏನೆಲ್ಲ ಯೂಸ್ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಯೂಸ್ ಆಗೋ ವೀಡಿಯೋಸೇ ನಾನು ನಿಮಗೆ ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ, ನಿಮಗೆ ಯೂಸ್ ಆಗೋ ವಿಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ನಾನು ನಿಮಗೆ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಬ್ಲೇಡ್ ತೊಗೊಳ್ಳಿ. ಆ ಬ್ಲೇಡನ್ನು ನಿಮಗೆ ಯೂಸ್ ಆಗುತ್ತೆ. ಈ ಥರ ಒಂದು ಬ್ಲೇಡ್ ತೊಗೊಳ್ಳಿ, ಯಾಕಂದರೆ ಬ್ಯಾಂಬೋ ಗಿಡ ತುಂಬ ಗಟ್ಟಿ ಇರುತ್ತೆ, ಅದು ಚಾಕುಯಿಂದ ಅದೆಲ್ಲ ಆಗಲ್ಲ. ಅದಕ್ಕೋಸ್ಕರ ನೀಟಾಗಿ ಅದನ್ನು ಕೆಳಗಡೆದು ಒಂಚೂರು ಕಟ್ ಮಾಡಿ ತೆಗೆದ್ಬಿಡಿ. ನೋಡಿ, ಇದನ್ನು ನಾನು ಪಾಟಲ್ಲೇ ಬೆಳೆಸ್ಕೊಂಡಿದ್ದೆ. ಇಷ್ಟುದ್ದ ಬ್ಯಾಂಬೋ ಕಡ್ಡಿ ನನಗೆ ಸಿಕ್ಕಿದೆ. ಇದು ಪಾಟಲ್ಲೇ ನಾನು ಒಂದೆರಡು ಕಡ್ಡಿ ಹಾಕಿದ್ದೆ ಪಾಟಲ್ಲಿ, ಅದು ಇಷ್ಟುದ್ದ ಆಗಿದೆ. ಅದನ್ನು ನೀವು ಒಂದೆರಡು ಕಡ್ಡಿ ಎಕ್ಸ್ಟ್ರಾ ಎರಡು ಕಡ್ಡಿನ ಚಿಕ್ಕ ಬೌಲಲ್ಲಿ ನೀವು ಮನೆ ಒಳಗೆ ಇಟ್ಕೊಂಡಿರ್ತೀರಲ್ಲ, ಅದನ್ನು ಒಂದು ಎರಡು ಕಡ್ಡಿ ಅದರಿಂದ ತೆಗೆದು ಒಂದು ಪಾಟಲ್ಲಿ ಮಣ್ಣು ಹಾಕಿ ಅದನ್ನು ನೀವು ಟೆರೆಸ್ ಮೇಲೋ ಇಲ್ಲ ನಿಮ್ಮ ಬಾಲ್ಕನಿಯಲ್ಲೋ ಇಟ್ಕೊಳ್ಳಿ. ಅದು ದೊಡ್ಡದಾಗಿ ಕಬ್ಬು ಥರ ಬೆಳೆಯುತ್ತೆ. ಆಮೇಲೆ ನೀವು ಅದನ್ನು ಈ ಥರ ತೆಗೆದ್ಬಿಟ್ಟು ಕಟ್ ಮಾಡಿ ಅದನ್ನಷ್ಟೇ ಕೆಳಗಡೆಯಿಂದಷ್ಟೇ ನೀವು ತೆಗೆದು ಕಟ್ ಮಾಡಿ ಈ ಥರ ನೀವು ಕಡ್ಡಿನ ಮಾಡಿಕೊಂಡು ಮತ್ತೆ ರೀಪಾಟ್ ಮಾಡ್ಬೋದು. ನೋಡಿ, ನೀವು ಹೆಂಗೂ ವಾಸ್ತು ಗಿಡ ಅಂತ ಎಲ್ಲರೂ ಮನೇಲಿ ಇಟ್ಟೇ ಇಟ್ಟಿರ್ತೀರ, ಯಾರು ಇಟ್ಟಿಲ್ಲ ಇವಾಗ ಇದನ್ನು ನೋಡಿಬಿಟ್ಟು ಅಂಗಡಿಯಿಂದ ತೊಗೊಂಬನ್ನಿ. ಇಲ್ಲ ನಿಮ್ಮ ಫ್ರೆಂಡ್ಸ್ ಮನೇಲಿ ಯಾರ್ದಾರ ಮನೇಲಿ ಇದ್ದರೆ, ನಿಮ್ಮ ಗೊತ್ತಿರೋರ ಮನೇಲಿ ಇದ್ದರೆ ಅವರಿಗೆ ಒಂದು 10 ರೂಪಾಯಿ ಒಂದು 5 ರೂಪಾಯಿ ಕೊಟ್ಬಿಟ್ಟು ಒಂದು ಕಡ್ಡಿ ಅಥವಾ ಎರಡು ಕಡ್ಡಿ ಈಸ್ಕೊಡಿ. ಈಸ್ಕೊಂಬಿಟ್ಟು ಅದನ್ನು ನೀವು ಮಣ್ಣಲ್ಲಿ ಪಾಟಲ್ಲಿ ಮಣ್ಣಲ್ಲಿ ಹಾಕಿ ಆಮೇಲೆ ಅದು ದೊಡ್ಡದಾಗುತ್ತಲ್ವ, ಆವಾಗ ನೀವು ಮತ್ತೆ ಈ ಥರ ದೊಡ್ಡದಾದಾಗ ಕಟ್ ಮಾಡಿ ಮತ್ತೆ ನೀವು ರೀಪಾಟು ಮಾಡ್ಕೋಬೋದು. ಯಾಕಂದರೆ ಇದನ್ನು ಲಕ್ಷ್ಮೀ ಗಿಡ ಅಲ್ವಾ, ನಿಮ್ಮ ಮನೆಗೂ ಒಳ್ಳೇದಾಗಬೇಕು, ಅವ್ರ ಮನೆಗೂ ಒಳ್ಳೇದಾಗಬೇಕು. ಅದಕ್ಕೋಸ್ಕರ ಹಾಗೆ ತರಬಾರ್ದು, ಇದು ಲಕ್ಷ್ಮೀ ವಾಸ್ತು ಗಿಡ ಅಂತ. ಅದಕ್ಕೋಸ್ಕರ ನೋಡಿ ಇಷ್ಟೊಂದು ಕಡ್ಡಿ ಆಯಿತು. ನಾನು ಇದರ ವೀಡಿಯೋಸ್ ಎಲ್ಲ ನಿಮಗೆ ಕೊಟ್ಟೀನಿ ಆಲ್ರೆಡಿ, ಅದರದ್ದು I card ಹಾಕ್ತೀನಿ ಮೇಲ್ಗಡೆ ನೋಡಿ. ನೋಡಿ ಇಷ್ಟೊಂದಾಯಿತು. ಮನಿ ಪ್ಲ್ಯಾಂಟ್ ಪಾಟಲ್ಲೇ ನಾನು ಇದನ್ನು ಕಡ್ಡಿ ಒಂದೆರಡು ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಯಾವ ಥರ ಡಿಸೈನ್ ಆದರೂ ನಾವು ಮಾಡ್ಕೋಬೋದು. ನಾನು ಇದನ್ನು ಬೇಗ ಚಿಗುರೊಡಿಲಿ, ಬೇಗ ಬೆಳೀಲಿ ಅಂತ ನಾನು ಇದನ್ನು ಮಣ್ಣಲ್ಲೇ ಹಾಕ್ತಾಯಿದ್ದೀನಿ. ನೀರಲ್ಲಾದರೂ ಹಾಕಿದರೂ ಚಿಗುರೊಡೆಯುತ್ತೆ, ಇದೇನಿಲ್ಲ. ನೀರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಮಣ್ಣಲ್ಲಿ ಆದರೆ ಒಂಚೂರು ಬೇಗ ಬರುತ್ತೆ. ಬೇಗ ಅಂದರೂ 2 ತಿಂಗಳು 2.5 ತಿಂಗಳು ಬೇಕೇ ಬೇಕು. ನೋಡಿ, ಇದನ್ನು ಎಣ್ಣೆ ಪ್ಯಾಕೆಟು ನಾನು ಅಡ್ಡಡ್ಡ ಕುಯ್ತಾ ಇದ್ದೀನಿ. ಅಡ್ಡಡ್ಡ ಕುಯ್ದ್ಬಿಟ್ಟು ಅದನ್ನು ಉರುಟ ಮಾಡಿಕೊಂಡೆ. ಯಾಕಂದರೆ ಅಡ್ಡಡ್ಡ ಯಾಕೆ ಕುಯ್ದೆ ಅಂದರೆ ಅದು ನಾನು ಮಣ್ಣಲ್ಲಿ ನೆಟ್ಟಾಗ ಅದು ಕಡ್ಡಿನ, ಆ ಕಡ್ಡಿ ಕೆಳಗಡೆಯಿಂದನೂ ಚಿಗುರೊಡೆಯುತ್ತೆ. ಅದಕ್ಕೋಸ್ಕರ ಇವಾಗ ಕಬ್ಬು ಯಾವ ಥರ ಕೆಳಗಡೆಯಿಂದ ಚಿಗುರೊಡೆದು ಬರುತ್ತಲ್ವ, ಅದೇ ಥರ ಇದು ಹಾಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಅಡ್ಡಡ್ಡ ಇದು ಮಾಡಿದೆ. ನೀವು ಇದನ್ನು ಈ ಥರ ಬ್ಯಾಂಬೋ ಗಿಡಕ್ಕಾಗಲಿ ಬೇರೆ ನೀವು ಯಾವ ಗಿಡಕ್ಕಾದರೂ ಹಾಕಬೇಕಂದ್ರೆ ಈ ಥರ ಕುಯ್ರಿ. ನಾನು ಕೆಳಗಡೆ ಒಂದು ಹೋಲ್ ಮಾಡ್ತಾಯಿದ್ದೀನಿ, ಅದಕ್ಕೆ ನೀರು ಹಾಕಿದಾಗ ಅದು ನೀರು ಜಾಸ್ತಿ ಆದರೆ ಹೋಗಲಿ ಅಂತ. ನೀವು ಈ ಥರ ಎಣ್ಣೆ ಪ್ಯಾಕೆಟ್ ಇದ್ದರೆ ಈ ಥರ ಮಾಡ್ಕೊಳ್ಳಿ. ಹಾಲಿನ ಪ್ಯಾಕೆಟಿಗೆ ಈ ಬ್ಯಾಂಬೋ ಗಿಡಕ್ಕೆ ಸರಿ ಹೋಗಲ್ಲ, ಇದು ಎಣ್ಣೆ ಪ್ಯಾಕೆಟೇ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೊಂದು ಆಯಿತು. ಇದು ವಾಸ್ತು ಗಿಡನೂ ಹೌದು, ಲಕ್ಷ್ಮೀ ಗಿಡನೂ ಹೌದು. ಇದು ಒಳ್ಳೆಯದು ಮನೆಯಲ್ಲಿದ್ದರೆ. ಇದನ್ನು ನೀವು ಈ ಥರ ಹಾಕ್ಕೊಳ್ಳಿ, ನಿಮಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗೆ ಯಾವಾಗ ಇಷ್ಟ ಆಗುತ್ತೋ, ನೀವು ಯಾವ ಪಾರ್ಟಲ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೋ ಆವಾಗಲೇ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದು ಮರಿಬೇಡಿ, ಏಕೆಂದರೆ ನೀವು ಕೊಡೋ ಒಂದು ಲೈಕು ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ನಾನು ಕೊಡೋ ವೀಡಿಯೋಸು ಎಲ್ಲ ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ನಿಮಗೆ ಕೊಡ್ತಾ ಇರ್ತೀನಿ. ನೋಡಿ, ಇದನ್ನು ಕಡ್ಡಿನ 4 ಅಥವಾ 3 ಸಾಕು ಅನಿಸುತ್ತೆ, 4 ಜಾಸ್ತಿ ಆಯಿತು ಅನಿಸುತ್ತೆ. ನಾನು ಕಡ್ಡಿ ಜಾಸ್ತಿ ಇರೋದಕ್ಕೆ 4 4 ಹಾಕ್ತಾಯಿದ್ದೀನಿ. ನೀವು 3 3 ಹಾಕಿ ಸಾಕಾಗುತ್ತೆ. 4 ಹಾಕಿದರೆ ಇದಕ್ಕೆ ಜಾಸ್ತಿ ಬೆಳಕೆ ಅಷ್ಟು ಇದಾಗಲ್ಲ. ಮಣ್ಣು ಇದು ಕಡ್ಡಿ ಅಲ್ಲಾಡ್ದಂಗೆ ಮಣ್ಣು ಹಾಕಬೇಕು. ಇದು ಬೆಳೆಯೋದು ಚಿಗುರೊಡೆಯೋದು ಸ್ವಲ್ಪ ಲೇಟು, ಆದರೂ ಚೆನ್ನಾಗಿ ಬರುತ್ತೆ. ಇದು ದೊಡ್ಡದಾದ ಮೇಲೆ ಅದರದ್ದು ಎಲೆ ಎಲ್ಲ ತೆಗೆದು ಅದನ್ನು ಯಾವ ಥರ ಬೇಕೋ ಆ ಥರ ನಾವು ಜಡೆ ಥರ ಆಗಲಿ ಯಾವ ಥರ ಆಗಲಿ ಅದನ್ನು ಡಿಸೈನ್ ಮಾಡ್ಕೋಬೋದು. ಇವಾಗ ನರ್ಸರಿಯೆಲ್ಲ ಇಟ್ಟಿರ್ತಾರೆ ನೋಡಿ, ಬಾಟ್ಲಲ್ಲಿ ಹಾಕಿ ಅದನ್ನು ಒಂಥರ ಡಿಸೈನ್ ಮಾಡಿ ಆ ಥರ ಮಾಡ್ಕೋಬೋದು. ಅದು ನಿಮ್ಮ ಕ್ರಿಯೇಟಿವಿಟಿ ತಕ್ಕಂಗೆ ಅದನ್ನು ನೀವು ಡಿಸೈನ್ ಮಾಡ್ಕೋಬೋದು. ಇದು ದೊಡ್ಡದಾದ ಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನು ಪದೇ ಪದೇ ಮುಟ್ಟಬಾರ್ದು. ಇದು ಚಿಗುರು ಹೊಡೆಯೋವರೆಗೂ ಒಂದೇ ಜಾಗದಲ್ಲಿ ಇಟ್ಬಿಡಿ. ಇದು ಚಿಗುರು ಹೊಡೆದು ಅದು ಮಣ್ಣು ಗಟ್ಟಿ ಆಗೋವರೆಗೂ ಒಂದೇ ಜಾಗದಲ್ಲಿ ಇಟ್ಬಿಡಿ. ಇದು ಸ್ವಲ್ಪ ತುದಿದು ಇರುತ್ತಲ್ವ, ಅದರದ್ದು ಎಲೆ ತೆಗೆದಿಲ್ಲ ನಾನು, ಅದನ್ನು ಒಂದು ಪಾಟಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ ನೋಡಿ. ನೀವು ಇದೇ ಥರ ಮಾಡ್ಕೊಳ್ಳಿ. ತುಂಬಾ ಈಸಿ ಇದನ್ನು ಬೆಳೆಸೋದು. ಅಂದರೆ ಬೇಗ ಬೆಳೆಯಲ್ಲ ಅನ್ನೋದಷ್ಟೇ, ಅಂದರೆ ಈಸಿ ಮಾತ್ರ, ಏನು ಇದು ಇಲ್ಲ. ಇದೊಂದು ನೆಲನೆಲ್ಲಿ ಗಿಡ ನನಗೆ ಸಿಕ್ತು. ಇದು ಔಷಧಿ ಗುಣ ಇದೆ ಇದರಲ್ಲಿ. ಅದು ಸುಮ್ಮನೆ ಒಂದು ಪಾಟ್ ಒಂದು ಕವರಲ್ಲಿ ಹಾಕಿ ನಾನು ಇಡ್ತಾಯಿದ್ದೀನಿ, ನೋಡೋಣ ಬಂದರೆ ಬರುತ್ತೆ ಅಂತ. ನೋಡಿ ಈ ಥರ ಇದು ನೆಲಸಂಪಿಗೆ ಅಂತ ಇದ್ರದ್ದು ಹೂವಿಂದು ಗಡ್ಡಿ ಥರ ಇತ್ತು, ಅದೊಂದು ಪಾಟಲ್ಲಿತ್ತು. ಅದನ್ನು ನಾನು ತೆಗೆದು ಈ ಥರ ಹಾಕಿಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಎಲೆ ಬಂದಮೇಲೆ, ಚಿಗುರು ಹೊಡೆದು ಎಲೆ ಬಂದಮೇಲೆ ಮತ್ತೆ ಬೇರೆ ಪಾಟಿಗೆ ಇದನ್ನು ರೀಪಾಟ್ ಮಾಡೋಣ ಅಂತ. ಇದು ಯೆಲ್ಲೋ ಕಲರ್ದು, ಪಿಂಕ್ ಕಲರ್ದು ಇತ್ತು. ಏನು ಇದರಲ್ಲೇ ಇದೆಯಾ ಇಲ್ಲ ಏನು ಹೋಗಿದೆಯಾ ಗೊತ್ತಿಲ್ಲ. ಎರಡೂ ಇತ್ತು, ಯೆಲ್ಲೋ ಆ್ಯಂಡ್ ಪಿಂಕು. ಅದು ಹೂ ಬಿಟ್ಟಾಗೆ ಗೊತ್ತಾಗೋದು, ಈ ಗಡ್ಡಿಯಲ್ಲಿ ಗೊತ್ತಾಗಲ್ಲ ಅದು.
ಆ ಕಲರು ಹೂ ಬಿಟ್ಟಾಗೆ ಅದು ಗೊತ್ತಾಗುತ್ತೆ ನೋಡಿ. ಈ ಥರ ನೀವು ಎಣ್ಣೆ ಪ್ಯಾಕೆಟ್ ಕವರಲ್ಲಿ ಯಾವ ಥರ ಆದ್ರೂ ನೀವು ಹಾಕೋಬೋದು ಗಿಡಗಳು. ಚಿಕ್ಕ ಚಿಕ್ಕದು ಮಾತ್ರ, ಅಷ್ಟು ದೊಡ್ಡ ಗಿಡಗಳು ಬರಲ್ಲ. ನೀವು ಚಿಕ್ಕ ಚಿಕ್ಕದು ಹಾಕ್ಕೊಂಡು, ಇಲ್ಲ ದೊಡ್ಡ ಗಿಡನೂ ಇದರಲ್ಲೇ ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ಚಿಗುರು ಹೊಡೆದ್ಮೇಲೆ ನೀವು ಬೇರೆ ಪಾಟ್ಗೆ ಮಾಡ್ಕೋಬೋದು, ರೀಪಾಟ್ ಮಾಡ್ಬೋದು. ನೋಡಿ ಯಾವ ಥರ ಚಿಗುರು ಹೊಡೆದೈತೆ ಅಂತ ನೋಡಿ. ನೋಡಿ ಯಾಕೆ ಗಟ್ಟಿ ಕೂರಿಸ್ಬೇಕು ಅಂತ ಹೇಳಿದ್ನಲ್ಲ ನೋಡಿ, ಇದೊಂದು ಸ್ವಲ್ಪ ಗಾಳಿಗಾಗಲಿ ಇಲ್ಲ ನೀರು ಹಾಕುವಾಗಲಿ ಈ ಥರ ಬಾಕೊಂಡಿರುತ್ತೆ ನೋಡಿ, ಯಾವ ಥರ ಚಿಗುರು ಹೊಡೆದೈತೆ ನೋಡಿ. ಇದಕ್ಕೆ ನಾನು ಮೊದಲೇ ಹೇಳ್ದಂಗೆ ನಿಮಗೆ 3 ಕಡ್ಡಿನೇ ಚೆನ್ನಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇದಕ್ಕೆ ನೀವು ಹಾಕಂಗಿದ್ರೆ 3 ಕಡ್ಡಿನೇ ಹಾಕಿ, ಯಾಕಂದರೆ ಪರ್ಫೆಕ್ಟಾಗಿ ಎಣ್ಣೆ ಪ್ಯಾಕೆಟಲ್ಲಿ ಅಡ್ಡಡ್ಡ ಎಣ್ಣೆ ಪ್ಯಾಕೆಟ್ ಕುಯ್ದು 3 ಕಡ್ಡಿ ಮಾತ್ರ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. 4ನೇ ಕಡ್ಡಿ ಬಾಕ್ಕೊಂಡಾಗುತ್ತೆ ನೋಡಿ. ಕೆಳಗಡೆಯಿಂದ ಚಿಗುರು ಹೊಡೆಯುತ್ತೆ ಅಂತ ಹೇಳಿದ್ನಲ್ಲ ನಾನು ನಿಮಗೆ, ಇದೆ ನೋಡಿ ಈ ಥರ ಎಷ್ಟು ಚೆನ್ನಾಗಿ ಚಿಗುರು ಹೊಡೆಯುತ್ತೆ ನೋಡಿ ಕೆಳಗಡೆಯಿಂದ. ನೋಡಿ ಯಾವ ಥರ ಬೆಳ್ಕೊಂಡಿದೆ ನೋಡಿ. ಈ ಥರ ಬೆಳೆಯುತ್ತಲ್ವ, ಇದನ್ನೆಲ್ಲ ನೀಟಾಗಿ ಅದರದ್ದು ಎಲೆದು ಆ ದಂಟಿರುತ್ತಲ್ಲ, ಆ ದಂಟದ ಎಲೆ ಸಿಪ್ಪೆ ಸುಲಿದು ನೀಟಾಗಿ ಸಿಪ್ಪೆ ಸುಲ್ಬಿಟ್ಟು ಈ ಕಡ್ಡಿ ನೋಡಿ, ಈ ಕಡ್ಡಿದೆಲ್ಲ ಫುಲ್ಲು ಸಿಪ್ಪೆ ಸುಲ್ಬಿಟ್ಟು ಅದನ್ನು ಜಡೆ ಥರ ಆದರೂ ಹೆಣಿಬೋದು. ನಿಮ್ಮ ಕ್ರಿಯೇಟಿವಿಟಿಗೆ ಯಾವ ಥರ ಹೆಣೆದ್ರೆ ಚೆನ್ನಾಗಿ ಕಾಣಿಸುತ್ತೆ. ಒಂದು 10-15 ಕಡ್ಡಿ ಆಗಬೇಕು, ಆ ಥರ ಚೆನ್ನಾಗಿ ಹೆಣಿಬೇಕು. ಅದ್ರದ್ದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ, ಇದು ಯಾವ ಥರ ಅದು ಮಾಡೋದು ಅಂತ ನೋಡಿ. ಅದರಲ್ಲಿ ಒಂದು ಅವರೇ ಬೀಜ ಇತ್ತೇನೋ, ಅದು ಯಾವ ಥರ ಹುಟ್ಕೊಂಡಿದೆ ನೋಡಿ. ನೋಡಿ ಈ ಥರ ನೋಡಿ, ಅದು ನೆಲಸಂಪಿಗೆ ಗಿಡ ಅನ್ನೆಲ್ಲ ನೋಡಿ ಈ ಥರ ಬಂದಿದೆ. ಅದು ಇನ್ನೂ ಹೂ ಬಿಟ್ಟಿಲ್ಲ, ಅದನ್ನು ಬೇರೆ ಪಾಟ್ಗೆ ನಾನು ಹಾಕ್ತೀನಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮಾತ್ರ ಕಡ್ಡಿ ಎಲೆದು. ಅದು ಹೂ ಬಿಟ್ಟ ಮೇಲೆ ಯಾವ ಕಲರ್ ಇದೆ, ಯಾವ ಕಲರ್ ಅಂದರೆ ಎರಡೇ ಕಲರ್ ನನ್ನ ಕಡೆ ಇರೋದು, ಅದೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ನಿಮ್ಮ ಫಾಲೋವರ್ಸ್ಗೆ ಶೇರ್ ಮಾಡಿ. ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. Thank you friends.